ಹಾಯ್, ನಮಸ್ತೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವಂತಹ ವಿಶ್ವವಿಖ್ಯಾತ ಜೋಗ ಜಲಪಾತ ಪ್ರವೇಶ ದರದ ಪರಿಷ್ಕರಣೆ ಆಗಿದೆ. ಜೋಗ ನಿರ್ವಹಣೆ ಮಾಡ್ತಿರುವಂತಹ ಪ್ರಾಧಿಕಾರದ ಅಧಿಕಾರಿಗಳು ದಿಢೀರನೆ ದುಪ್ಪಟ್ಟು ಹಣವನ್ನು ವಿಧಿಸಿ ಈಗ ಪ್ರವಾಸಿಗರು ಹಾಗೆ ಸ್ಥಳೀಯರ ಕೋಪಕ್ಕೆ ಕಾರಣರಾಗಿದ್ದಾರೆ. ಅಷ್ಟಕ್ಕೂ ಅಸಮಾಧಾನ ಯಾಕೆ ಅಂತ ಕೇಳಿದ್ರೆ, ಸುಮಾರು ಈಗಾಗಲೇ 2 ವರ್ಷದಿಂದ ಒಂದು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರುವಂತಹ ಕಾಮಗಾರಿಗಳು ಇನ್ನೂ ಮುಗ್ದಿಲ್ಲ. ಅವುಗಳು ಮುಗಿಯೋಕೆ ಕನಿಷ್ಠ ಒಂದು ವರ್ಷ ಆದರೂ ಸಮಯ ಬೇಕು. ಹೀಗಿರುವಾಗ ಈ ಮಧ್ಯೆ ಜಲಪಾತದ ದರ್ಶನಕ್ಕೆ ಬರುವಂತಹ ಪ್ರವಾಸಿಗರನ್ನ ಸುಲಿಗೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಸ್ಥಳೀಯರ ವಾದ. ಜೊತೆಗೆ ನಾವು ಸಾಕಷ್ಟು ಸಲ ಅಲ್ಲಿಗೆ ಹೋದಾಗ ನಮಗೆ ಕಂಡಿದ್ದು ಅಲ್ಲಿ ಕುಡಿಯೋ ನೀರಿಲ್ಲ, ಶೌಚಾಲಯ ಇಲ್ಲ, ಆ ಥರ ಮತ್ತು ಪಾರ್ಕಿಂಗು ಕಿಲೋಮೀಟರ್ಗಟ್ಟಲೆ ವಾಹನಗಳನ್ನು ನಿಲ್ಲಿಸಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಇಷ್ಟೆಲ್ಲ ಅಸಮಾಧಾನ ಇರುವಂತಹ ಜೋಗ ಜಲಪಾತದ ಆವರಣದ ಒಳಗೆ ಅಧ್ವಾನ ಆಗಿ ಹೋಗಿದೆ. ಅದಕ್ಕೆ ಈ ದುಬಾರಿ ವೆಚ್ಚ ಮಾಡಿಬಿಟ್ಟು ಹೋಗಿ ಅದರಲ್ಲೂ 2 ಗಂಟೆ ಒಳಗಡೆ ಮುಗಿಸಿ ವಾಪಸ್ ಬರಬೇಕು ಅನ್ನೋದು ಹೊಸ ಆದೇಶ. ಎಷ್ಟಿದೆ ದರ ಅಂತ ನೋಡೋದಾದರೆ, ಸಾಮಾನ್ಯ ಪ್ರಯಾಣಿಕ ಅಂದರೆ ಸಾಮಾನ್ಯ ಅಂದರೆ ಬಸ್ಸಲ್ಲಿ ಬಂದುಬಿಟ್ಟು ಒಳಗಡೆ ಪ್ರವೇಶ ತಗೊಳ್ಳೋವಂಥವನಿಗೆ ಮೊದಲೇ 10 ರೂಪಾಯಿ ಇತ್ತು, ಈಗ 20 ರೂಪಾಯಿ ಆಗಿದೆ. ಇನ್ನು ಬೈಕಲ್ಲಿ ಬಂದರೆ ನೀವು 30 ರೂಪಾಯಿ. ಅದನ್ನು ಸ್ಥಳೀಯರು ಅಂತ ಅವ್ರು ಕನ್ಸಿಡರ್ ಮಾಡ್ತಾರೆ. ಸ್ಥಳೀಯರು ಅಂತ ಅಂದರೆ ಬೈಕಲ್ಲಿ ಬರುವಂಥವ್ರು ಅಂತ. ಅದೇ ಸ್ಥಳೀಯರೇ ಬೇಕಾದರೆ ಕಾರಲ್ಲಿ ಬಂದರೆ ಅವರಿಗೆ 80 ರೂಪಾಯಿ ಚಾರ್ಜ್ ಇದೆ, ಯಾಕಂದರೆ ಅವರು ಶ್ರೀಮಂತರು ಅಂತ ಆಗುತ್ತೆ. 40 ರೂಪಾಯಿ ಆಟೋಕ್ಕೆ, ಈ ಥರ 100 ರೂಪಾಯಿ ವಿದೇಶಿಗರಿಗಿದೆ, 100 ರೂಪಾಯಿ TT ಆ ಥರದ ವಾಹನಗಳಿಗೂ ಅದೇ ಪ್ರೈಸ್ ಇದೆ. ಜೊತೆಗೆ 150 ರೂಪಾಯಿ ಮಿನಿ ಬಸ್ಸು, 200 ರೂಪಾಯಿ ಬಸ್ಗೆ ವಿಧಿಸಿದ್ದಾರೆ. ಭಾಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೇನೋ ಒಂದು ಡಿಸ್ಕೌಂಟ್ ಏನೋ ಕೊಟ್ಟಿದ್ದಾರಂತೆ. ಆ ಡಿಸ್ಕೌಂಟು ಏನಪ್ಪ ಅಂತಂದರೆ 50% ಡಿಸ್ಕೌಂಟು. ಅದು ಪೂರ್ವಾನುಮತಿ ಪಡೆದುಕೊಂಡು ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳಿಂದ ಅದನ್ನು ನೀವು ತೋರಿಸಿದ್ರೆ ಅಲ್ಲಿ ಅವರಿಗೆ ಈ ಥರದ ಒಂದು ಡಿಸ್ಕೌಂಟ್ ಇದೆ. ಆಮೇಲೆ ಮಾಜಿ ಸೈನಿಕರು ಮತ್ತು ಈ ಪತ್ರಕರ್ತರು ಅವರಿಗೆಲ್ಲ ID ಎಲ್ಲ ತೋರಿಸಿದ್ರೆ ಏನೋ ಉಚಿತ ಪ್ರವೇಶ ಅಂತೆ. ಬಹಳ ಮುಖ್ಯವಾಗಿ ಇಷ್ಟು ವರ್ಷ ಜೋಗ ಜಲಪಾತದಲ್ಲಿ ಕ್ಯಾಮ್ರಾಗಳಿಗೆ ಅಂಥೇಳಿ ಅಂದರೆ ಶುಲ್ಕವನ್ನು ಇಟ್ಟಿರಲಿಲ್ಲ. ಇದು ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಯಾವಾಗ ಈ ವರ್ಷ ಬಂದ ಮಳೆಗೆ ಸಾಕಷ್ಟು ನೀರು ಬಂತು. ಈ ಲಿಂಗನಮಕ್ಕಿ ಡ್ಯಾಮಿಂದನೂ ಕೂಡ ನೀರು ಬಿಟ್ಟರು. ಹಾಗಾಗಿ ಜೋಗ ಅಂದರೆ ಅದರ ವೈಭವ ಮರುಕಳಿಸಿತ್ತು. ಸಾಕಷ್ಟು ಜನ ನಮ್ಮ ಹುಡುಗರು ಎಲ್ಲ ಡ್ರೋನು, 360 ಕ್ಯಾಮ್ರಾಗಳು ಅವೆಲ್ಲ ತಂದು ಹಾರಿಸ್ಬಿಟ್ಟು ರೀಲ್ಸ್ ಮಾಡಿಬಿಟ್ಟು ಫುಲ್ಲು ಪ್ರಚಾರವನ್ನು ಮಾಡಿದರು. ಮತ್ತೆ ಅದು ಈಗ ಏನು ನಮ್ಮ ಇನ್ಸ್ಟಾಗ್ರಾಮಲ್ಲಿ ಆಗುವಂಥ ಸಾಕಷ್ಟು ಪ್ರಚಾರ ಅದು ಈ ವರ್ಷ ತುಂಬಿದ್ದಕ್ಕೂ ಈ ಅಧಿಕಾರಿಗಳ ತಲೆಗೆ ಹೊಳಿತು. ಈಗ ಅವರಿಗೆ DSLR ತಂದರೆ 100 ರೂಪಾಯಿ, 500 ರೂಪಾಯಿಗೆ ಡ್ರೋನ್ ಹಾರಿಸ್ಬೇಕು. ಈಗ ಇನ್ನು ಈ ದರದ ಬಗ್ಗೆ ಅಸಮಾಧಾನ ಶುರುವಾಗ್ತಿದ್ದಂಗೆ ನಾನು ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಗುರುದತ್ ಹೆಗಡೆ ಅವರಿಗೆ ಕಾಲ್ ಮಾಡಿ ಕೇಳಿದೆ, ಯಾಕೆ ಸರ್ ಈ ಥರದ ಪ್ರೈಸನ್ನು ನೀವು ಇಟ್ಟಿದ್ದೀರಾ, ಮತ್ತು ದಿಢೀರನ್ನು ಯಾಕೆ ಈ ಥರ ದರ ಬಂತು ಅಂತ ಕೇಳಿದಾಗ ಅವ್ರು ಹೇಳಿದ್ದು, ಅಲ್ಲಿರೋ ಸ್ಟಾಫ್ಗೆ ಸಂಬಳ ಕೊಡೋಕ್ಕೆ ಬೇರೆ ಅನುದಾನ ಏನು ಬರೋದಿಲ್ಲ, ಇದೇ ಹಣದಿಂದ ಕೊಡಬೇಕಾಗುತ್ತೆ. ಹಾಗಾಗಿ ಅವರಿಗೆ ಈಗಿರೋ ಕಲೆಕ್ಟ್ ಆಗಿರುವ ಹಣವೂ ಕೂಡ ಸಾಲೋದಿಲ್ಲ, ಈ ಹಣವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಅಭಿವೃದ್ಧಿ ಆಗಲಿ ಆಗದೇ ಇರಲಿ, ಅಲ್ಲಿ ಸ್ಟಾಫ್ ಇರಲೇಬೇಕು, ಅವರಿಗೆ ಹಣ ಬೇಕೇ ಬೇಕು, ಹಾಗಾಗಿ ಅದು ತುಂಬ ಅನಿವಾರ್ಯ ಇತ್ತು ಅಂತ ಹೇಳ್ತಾರೆ. ಮತ್ತು ಜೊತೆಗೆ ಭಾಳ ವರ್ಷಗಳಿಂದ ಹಾಗೆ ಇತ್ತು, ಈಗ ನಾವು ಸ್ವಲ್ಪ ಏರ್ಸಿದ್ದೀವಿ ಅಂತ ಹೇಳ್ತಾರೆ. ಏನೇ ಮಾಡಿದರೂ ಅವ್ರನ್ನ ಯಾರನ್ನೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ಅಧಿಕಾರಿಗಳನ್ನೆಲ್ಲ ಪ್ರಶ್ನೆ ಮಾಡಿ ಕಡಿಮೆ ಮಾಡಿಸುವಂಥ ಜನಪ್ರತಿನಿಧಿಗಳು ನಮ್ಮಲ್ಲಿ ಏನಿಲ್ಲ. ಬಹಳ ಮುಖ್ಯವಾಗಿ ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದರೆ, ನಿಸರ್ಗದತ್ತವಾಗಿರುವಂಥ ಜೋಗ ಜಲಪಾತವನ್ನು ಯಾರೂ ಅಭಿವೃದ್ಧಿ ಮಾಡಿದ್ದಲ್ಲ, ಯಾರೂ ಕೂಡ ಅದನ್ನು ಜನರು ಹೋಗಿ ಬರುವಂಥ ವಿಶೇಷವಾದಂಥ ಒಂದು ಸೌಲಭ್ಯಗಳನ್ನು ಇಟ್ಬಿಟ್ಟು ಆಕರ್ಷಣೆ ಮಾಡುವಂಥ ಕೆಲಸವನ್ನು ಯಾರೂ ಈ ತನಕ ಮಾಡಿಲ್ಲ. ಹೀಗೆ ಮಾಡದೇ ಇರುವಾಗ ಇವರು ಹಣ ವಸೂಲಿ ಮಾಡೋಕ್ಕೆ ಎಷ್ಟು ನನ್ನ ಪ್ರಶ್ನೆ. ಅದು ಅವ್ರು ಏನಾದರೂ ಸಿದ್ಧಪಡಿಸಿ ಈಗೆಲ್ಲ ಅಭಿವೃದ್ಧಿ ಕೆಲಸಗಳು ಮುಗಿದ ನಂತರ ಬೇಕಾದರೆ ಅದು ಮಾಡಿದರೆ ಒಂದು ಅರ್ಥ ಇರ್ತಿತ್ತು. ಏನಾದರೂ ಮಾಡಲಿ, ಈಗ ನಾವು ಅದನ್ನು ಹೇಳಿದ್ನಲ್ಲ, ನಾವು ಪ್ರಶ್ನೆ ಮಾಡಿದರೂ ಕೂಡ ಪತ್ರಕರ್ತರಾಗಲಿ ಅಥವಾ ಯಾರೇ ಆ್ಯಕ್ಟಿವಿಸ್ಟ್ ಆಗಲಿ ಯಾರು ಕೂಡ ಏನೇ ಪ್ರಶ್ನೆ ಮಾಡಿದರೂ ಕೂಡ ಅದೇನು ಅವ್ರೇನು ಸರಿ ಮಾಡ್ತಾರೆ ಅಂತ ಇಲ್ಲ, ಅಷ್ಟು ಜಿಗಿಟು ಇರುವಂತಹ ವ್ಯವಸ್ಥೆ ಇದು. ಇನ್ನು ಪ್ರವಾಸೋದ್ಯಮ ಇಲಾಖೆ ಅಂತೂ ಅದು ನಿಮಗೆ ಯಾರಾದರೂ ಪ್ರವಾಸೋದ್ಯಮ ಇಲಾಖೆ ಯಾರು ಮಿನಿಸ್ಟರ್ ಅಂತ ಕೇಳಿದ್ರೆ ಅದು ಯಾರ ಹೆಸರು ಹೇಳೋಕ್ಕೆ ಬರದೇ ಇರುವಂಥ ಸ್ಥಿತಿ ಅದು ಹಲವು ವರ್ಷಗಳಿಂದ ಇದೆ, ಅದು ಈಗಲೂ ಕಂಟಿನ್ಯೂ ಇದೆ. ಹಾಗಾಗಿ ಇದೊಂದು ಇಲಾಖೆ ಅದೊಂದು ಪ್ರವಾಸೋದ್ಯಮದಿಂದ ನಮ್ಮ ಸರ್ಕಾರಕ್ಕೆ ಏನಾದ್ರು ಲಾಭ ಆಗುತ್ತಾ ಅಥವಾ ಏನಾದ್ರು ಆ ಥರ ಏನಾದ್ರು ಅಭ್ಯುದಯ ಆಗುತ್ತಾ ಅಂತಂದರೆ ಅದೂ ಇಲ್ಲ. ಇವೆಲ್ಲ ಇದ್ರ ಜೊತೆಗೆ ನೀವು ದುಪ್ಪಟ್ಟು ಹಣವನ್ನು ತೆತ್ತು ಅವ್ಯವಸ್ಥೆಯ ಆವರಣವನ್ನು ನೋಡ್ಕೊಂಡು ಬನ್ನಿ. Thank you.